ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ಯಾರೆಲ್ಲ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಅಪ್ಲೋಡ್ ಮಾಡಿದಾಗ ನೀವು ಈ ರೀತಿ ಮಿಸ್ಟೇಕ್ ಮಾಡ್ಕೋಬೇಡಿ ಫ್ರೆಂಡ್. ಮಿಸ್ಟೇಕ್ ಮಾಡೋದ್ರಿಂದ ನಿಮ್ಮೊಂದು ಚಾನಲ್ಗೆ ಏನೆಲ್ಲ problem ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಮಿಸ್ಟೇಕ್ ಅಂದರೆ ಯಾವುದೋ ರೀತಿ ಮಿಸ್ಟೇಕ್ ಅಂದರೆ ಪದೇ ಪದೇ ನೀವು ಎಲ್ಲ ವಿಡಿಯೋಗೂ ಒಂದೇ ಟೈಪ್ ನೀವು thumbnail ಹಾಕೋದ್ರಿಂದ ನಿಮ್ಮೊಂದು ಚಾನಲ್ಗೆ ಏನೆಲ್ಲ problem ಆಗುತ್ತೆ, ಅಥವಾ ಪದೇ ಪದೇ ಒಂದೇ ರೀತಿ ಟೈಟಲ್ ಹಾಕೋದ್ರಿಂದ ಏನೆಲ್ಲ problem ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಿಲ್ಲ, ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಒಂದು ವಿಡಿಯೋಗೆ ಒಂದು thumbnail ಹಾಕ್ಬೋದು, ಅಥವಾ ಅದೇ ರೀತಿ thumbnailನ ಇನ್ನೊಂದು ವಿಡಿಯೋ ಪದೇ ಪದೇ ಚೆನ್ನಾಗಿದೆ thumbnail ಅಂದು ಪದೇ ಪದೇ ಎಲ್ಲ ವಿಡಿಯೋಗೆ ಅದೇ thumbnail ಹಾಕಿದರೆ ನಿಮ್ಮ ಒಂದು ಚಾನಲ್ನ ಏನಾದರೂ ಮಾನಿಟೈಸೇಷನ್ ಆನ್ ಆಗಿದ್ದರೆ ನಿಮ್ಮ ಒಂದು ಚಾನಲ್ನ ಡಿಸೇಬಲ್ ಮಾಡ್ತಾರೆ, ಅಥವಾ ಏನಾದರೂ ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂದರೆ ನಿಮ್ಮೊಂದು ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ. ಈ ರೀತಿ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಚೇಂಜಸ್ ಇರಲಿ. ಒಂದೇ ಟೈಪ್ ನೀವು thumbnail ಹಾಕಿದರೆ, ಈಗ ಚೆನ್ನಾಗಿದೆ ಒಂದು thumbnail create ಮಾಡ್ಕೊಂಡಿರೋ ಅದೇ thumbnail ಹಾಕ್ಕೊಂತ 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 ಇದ್ದೀರಂದರೆ ನಿಮಗೆ ಈ ರೀತಿ thumbnail ಹಾಕೋದ್ರಿಂದ ನಿಮ್ಮ ಒಂದು ಚಾನಲ್ಗೆ problem ಆಗುತ್ತೆ. ಎರಡನೇದು, ಏನಾದರೂ ನೀವು ಈಗ ಸೇಮ್ ಅಂದರೆ ಎಲ್ಲರೂ ಸೇಮ್ ಹಾಕಲ್ಲ. ಈಗ ಟೆಕ್ ಚಾನಲ್ದು ಒಂದು ಟೈಪ್ ಅಲ್ಲಿ ಟೈಟಲ್ ಹಾಕ್ತಾರೆ, ಕುಕ್ಕಿಂಗ್ ಬೇರೆ ಹಾಕ್ತಾರೆ. ಆದರೆ ಒಂದೊಂದು ಇರ್ತವೆ, ಒಂದೊಂದು ಕಂಟೆಂಟ್ ಇರ್ತವೆ, ಸೇಮ್ ಆ ಟೈಟಲ್ ಹಾಕೋ ರೀತಿ ಇರುತ್ತೆ. ಆ ಸೇಮ್ ಟೈಟಲ್ ಹಾಕೋದು ಎಲ್ಲ ವೀಡಿಯೋಗೂ ಅದೇ ಸೇಮ್ ಟೈಟಲ್ ಹಾಕಿದರೆ ನಿಮ್ಮ ಒಂದು ಚಾನಲ್ಗೆ ನೀವು ರೀಕಂಟೆಂಟ್ ಯೂಸ್ ಮಾಡ್ತೀರಂತೂ ನಿಮ್ಮ ಒಂದು ಚಾನಲ್ಗೆ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತಾರೆ. ಮಾನಿಟೈಸೇಷನ್ ಆನ್ ಆಗಿದ್ರು ಕೂಡ ನಿಮ್ಮ ಒಂದು ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ರೀತಿ ಪದೇ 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 ಅದೇ ರೀತಿ ನೀವು ಟೈಟಲ್ಸ್ ಹಾಕೋದು, ಅದೇ ರೀತಿ ಡಿಸ್ಕ್ರಿಪ್ಷನ್ ಹಾಕೋದು, ಅದೇ ರೀತಿ thumbnail ಹಾಕೋದ್ರಿಂದ ನಿಮ್ಮ ಒಂದು ಚಾನಲ್ಗೆ problem ಆಗುತ್ತೆ. ಅದೇ ರೀತಿ ಸ್ವಲ್ಪ ಡಿಫ್ರೆನ್ಸ್ ಇರಲಿ, ಇಲ್ಲಾಂದರೆ ಮೂರು ನಾಲ್ಕು ವರ್ಡ್ ಸ್ವಲ್ಪ ಡಿಫ್ರೆನ್ಸ್ ಇದ್ದರೂ ನಡೆಯುತ್ತೆ. ತಮ್ಮೇಲಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದರೂ ಕೂಡ ನಡೆಯುತ್ತೆ ಫ್ರೆಂಡ್. ಫ್ರೆಂಡ್, ಒಂದೇ ರೀತಿ ಹಾಕೋದ್ರಿಂದ ನಿಮ್ಮೊಂದು ಚಾನಲ್ಗೆ ಈ ರೀತಿ problem ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ನೀವೇನು ಮಾಡ್ತೀರ ಅಂದರೆ ಈಗ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಿರ್ತೀರ, ಆಲ್ರೆಡಿ ಒಂದು ವರ್ಷ ಎರಡು ವರ್ಷ ಆಗಿರುತ್ತೆ, ಆ ಒಂದು ಟೈಟಲ್ಸ್ ಅದನ್ನು ಹಾಕಿರ್ತೀರ, ನಿಮಗೆ ನೆನಪಿರಲ್ಲ. ಮತ್ತೆ ತಿರ್ಗಿ ಎರಡು ವರ್ಷ ಆದಮೇಲೆ ಮತ್ತೆ ನಿಮಗೆ ಒಂದು ಟೈಲ್ಸಸ್ ಟೈಟಲ್ಸ್ ಹಾಕೋ ರೀತಿ ಬರೋ ಒಂದು ಟೈಮ್ ಬರುತ್ತೆ, ಆವಾಗ ಅದೇ ಟೈಟಲ್ಸ್ ಹಾಕ್ಬಿಡ್ತೀರ. ಈ ರೀತಿ ಟೈಟಲ್ಸ್ ಹಾಕೋದ್ರಿಂದ ನಿಮ್ಮೊಂದು ಚಾನಲ್ಗೆ problem ಆಗುತ್ತೆ. ಹಾಗಾಗಿ ನೀವು ಏನು ಟೈಟಲ್ಸ್ ಹಾಕಿದ್ದೀರ ನೆನಪಿಟ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಚಾನಲ್ ಈ ಟೈಟಲ್ಸ್ ಹಾಕಿದ್ದೀನೋ ಇಲ್ಲೋ ಅನ್ನೋದು ಕೂಡ ಚೆಕ್ ಮಾಡಿಕೊಂಡು ನೀವು ನಿಮ್ಮೊಂದು ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ನಲ್ಲಿ ಕರೆಕ್ಟಾಗಿ ಟೈಟಲ್ಸ್ ಹಾಕ್ಕೊಳ್ಳಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ ಶೋನ ಟೇಕ್ ಕೇರ್, ಬಾಯ್ ಫ್ರೆಂಡ್.